ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕದಂಬೋತ್ಸವದ ವ್ಯವಸ್ಥೆ ಬಗ್ಗೆ ಸಭೆಯಲ್ಲಿ ಅಸಮಾಧಾನ ಹೊರಹಾಕಿದ ಬನವಾಸಿ ಭಾಗದ ಗ್ರಾಮಸ್ಥರು. ಸಾವಯವ ಗೊಬ್ಬರ ತಯಾರಿಸುವಲ್ಲಿ ರೈತರು ಸ್ವಾವಲಂಬನೆ ಸಾಧಿಸಬೇಕು, ಶಾಸಕ ಭೀಮಣ್ಣ ನಾಯ್ಕ್. ಕೆಡಿಸಿಸಿ ಬ್ಯಾಂಕ್ನಿಂದ ನಡೆದ ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮ. ಶಾಸ್ತ್ರೋಕ್ತವಾಗಿ ನಡೆದ ಮಾರಿಕಾಂಬೆ ದೇವಿ ಜಾತ್ರೆಯ ಎರಡನೇ ಹೊರಬೀಡು. ಶಿರಸಿಯಿಂದ ಮಾದನಗೇರಿ ಮಾರ್ಗವಾಗಿ ಗೋಕರ್ಣ ಸಾಗುವ ಬಸ್ಸಿಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷರಾಗಿ ಅನಂತಮೂರ್ತಿ ಹೆಗಡೆ. ಮತ್ತು ಚಿಪಿಗೆಯಲ್ಲಿ ಆಕಳು ಕರುವನ್ನು ತಿಂದು ಹಾಕಿದ ಚಿರತೆ, ಭಯಭೀತರಾದ ಗ್ರಾಮಸ್ಥರು. ಪಂಪ ಪ್ರಶಸ್ತಿಯನ್ನು ಈಗಾಗಲೇ ಬೆಂಗಳೂರಿನಲ್ಲಿ ನೀಡಲಾಗಿದೆ. ಈಗ ಕದಂಬೋತ್ಸವವನ್ನು ಬನವಾಸಿಯಲ್ಲಿ ಕಾಟಾಚಾರಕ್ಕೆ ನಡೆಸಲಾಗುತ್ತಿದೆ ಎಂದು ಸ್ಥಳೀಯರು ಅಧಿಕಾರಿಗಳಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ ಘಟನೆ ತಾಲೂಕಿನ ಬನವಾಸಿಯಲ್ಲಿ ಶನಿವಾರ ನಡೆಯಿತು. ಕದಂಬೋತ್ಸವದ ಕುರಿತಂತೆ ಇಲ್ಲಿಯ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಕರೆಯಲಾಗಿದ್ದ ಸಭೆಯಲ್ಲಿ ಈ ಅಸಮಾಧಾನ ಹೊರಬಿದ್ದಿದೆ. ಪಂಪ ಪ್ರಶಸ್ತಿಯನ್ನು ಇಲ್ಲಿಯೇ ನೀಡಬೇಕು ಎಂಬ ಉದ್ದೇಶದಿಂದಲೇ ಕದಂಬೋತ್ಸವ ಆಚರಣೆ ಆರಂಭಿಸಲಾಗಿದೆ. ಸ್ಥಳೀಯರ ಒತ್ತಾಯದ ಮೇಲೆಯೇ ಕದಂಬೋತ್ಸವ ಆರಂಭಗೊಂಡಿದೆ. ಅಭಿವೃದ್ಧಿಯಲ್ಲಿ ಹಿಂದಿರುವ ಬನವಾಸಿ ಕದಂಬೋತ್ಸವದ ಹೆಸರಿನಲ್ಲಾದರೂ ಅಭಿವೃದ್ಧಿ ಕಾಣಲಿ ಎಂಬುದು ಸ್ಥಳೀಯರ ಉದ್ದೇಶವಾಗಿತ್ತು. ಇಲ್ಲಿಯ ಪಾಳು ರಸ್ತೆಗಳ ಅಭಿವೃದ್ಧಿ, ಚರಂಡಿ ನಿರ್ಮಾಣದಂತಹ ಕಾಮಗಾರಿಗಳನ್ನು ನಡೆಸಿಯೇ ಹಿಂದೆಲ್ಲ ಕದಂಬೋತ್ಸವ ಆಚರಿಸಲಾಗುತ್ತಿತ್ತು. ಊರ ಪ್ರಮುಖರನ್ನೊಳಗೊಂಡ ಹೈಪವರ್ ಕಮಿಟಿ ರಚಿಸಿ ಬೆಂಗಳೂರಿಗೂ ಅವರನ್ನು ಕರೆಸಿ ಕದಂಬೋತ್ಸವದ ಹಿನ್ನೆಲೆಯಲ್ಲಿ ಆಗಬೇಕಾದ ಅಭಿವೃದ್ಧಿ, ಕದಂಬೋತ್ಸವ ನಡೆಸುವ ಬಗ್ಗೆ ಚರ್ಚೆ ನಡೆಸುತ್ತಿದ್ದರು. ಈಗ ಗ್ರಾಮ ಪಂಚಾಯಿತಿ, ದೇವಸ್ಥಾನದ ಅಧ್ಯಕ್ಷ, ಸದಸ್ಯರಿಗೂ ಗೊತ್ತಾಗದೆ ಕದಂಬೋತ್ಸವ ನಿಗದಿಪಡಿಸಲಾಗುತ್ತಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು.
ದಿನಗಳು ಸರಿ ಇಲ್ಲ. ಶನಿವಾರ, ಆದಿತ್ಯವಾರ, ಡಿಸೆಂಬರ್ ಕೊನೆ.
ವಾರದಲ್ಲಿ ಇಡಬೇಕಂತ ಇದ್ದು ನೀವು ಸೋ ಸೋ ಬುಧವಾರ ಗುರುವಾರ ಇಟ್ಕೊಂಡಿದ್ದೀರಿ. ಯಾವ ಶಾಲಾ ಮಕ್ಕಳಿಗೆ ಬರ್ಲಿಕ್ಕೆ ಮಂಗಳವಾರ ಬುಧವಾರ ಇಟ್ಕೊಂಡಿದ್ದೀರಿ. ಯಾವ ಶಾಲಾ ಮಕ್ಕಳಿಗೆ ಯಾಕಂದ್ರೆ ಯಾವ ನೌಕರದಾರರಿಗೆ ಬರ್ಲಿಕ್ಕೆ ಆಗುತ್ತೆ. ಆಮೇಲೆ ಇದು ಕೆಟ್ಟ ಬ್ಯಾಸಿಗೆ ದಿವಸ ಆಟ ಆಡ್ಲಿಕ್ಕೆ ಯಾವ ಹುಡುಗರು ಸಿಗ್ತಾರೆ. ಕದಂಬೋತ್ಸವದಲ್ಲಿ ಪಂಪ ಪ್ರಶಸ್ತಿ ಕೊಡುವುದೇ ಮೇ ಮುಖ್ಯ ಗುರಿ. ಆ ಪಂಪ ಪ್ರಶಸ್ತಿಯನ್ನು ನಮ್ಮ ಶಾಸಕರಿಗೆ ಗೊತ್ತಿಲ್ಲದೆ ನೀವು ಅದು ಕೊಟ್ಟದ್ದು ಕೊಟ್ಟಿದ್ದೀರಿ ಯಾವುದೋ ಒಂದು ಸಭಾಭವನದಲ್ಲಿ ಅಂತ. ಬನವಾಸಿ ನಾಡಿನ ಎಲ್ಲ ಜನತೆ ನಮ್ಗೆ ಅಗೌರವ ಮಾಡಿದಂಗೆ ಈ ಸ- ಈ ಸರ್ಕಾರ ಮಾಡಿದಂಥ ಈ ಕ- ಈ ಕ್ರಮ. ಕದಂಬೋತ್ಸವ ಪಂಪ ಪ್ರಶಸ್ತಿಗೆ ಬನವಾಸಿಯಲ್ಲೇ ಕೊಡಬೇಕು. ಮತ್ತೆ ಈ ದೂರ ತರಾದೂರು ಎರಡೆರಡು ಕೋಟಿ ರೂಪಾಯಿ ರೊಕ್ಕ ನೀವು ಖರ್ಚು ಮಾಡ್ತಿಲ್ಲ, ಅದು ಅವರ ಅನವಶ್ಯಕ. ಆ ರೊಕ್ಕ ಬನವಾಸಿ ಪಂಚಾಯತ್ ಕೊಡ್ರಿ. ಬೇಕಾದಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಿದಾವೆ. ಜನ ಊರಿಗೆ ಬಂದ್ರೆ ಕುಡಿಯೋಕೆ ನೀರಿಲ್ಲ, ಕೆಲವ್ರ ಮನೆ ಬಾವಿಗಷ್ಟೇ ನೀರಿರ್ಬೋದು. ಬೆಳಗ್ಗೆ ದೇವಸ್ಥಾನ ಜನ ಬಂದ್ರೆ ಎಲ್ಲರ ಮನೆ ಬಾಲ ಬಂದು ಸಂಡಾಸಿ ಕುಂದಿರ್ತಾರೆ. ನಾವು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಲೈಟ್ ಹಾಕೊಂಡು ಕಾಯ್ಬೇಕು. ಜನ ನೀರು ಕೊಡೋರು ಇರ್ತಾರೆ, ನೀರಿನ ವ್ಯವಸ್ಥೆ ಮಾಡ್ರಿ. ಈ ಕದಂಬೋತ್ಸವ ದುಡ್ಡು ಅನಾವಶ್ಯಕವಾಗಿ ಜನರ ದುಡ್ಡು, ನಮ್ಮ ದುಡ್ಡು ಹಂಗೆ ಮಾಡ್ಬೇಕಂತ ಹೇಳ್ತೀವಿ. ಕದಂಬೋತ್ಸವ ಇವತ್ತು ಈ ವರ್ಷ ಬಿಟ್ಟರೆ ಏನು ತೊಂದರೆ ಇಲ್ಲ ನಮಗೆ. ಆ ದುಡ್ಡನ್ನು ಉಳಿಸಿ ವಿವಿಧ ಕಾರ್ಯ ಕಾಮಗಾರಿಗಳಿಗೆ ಉಪಯೋಗಿಸ್ರಿ. ಇದು ನಾಮಕಾವಸ್ಥೆ ಕದಂಬೋತ್ಸವ ಯಾವಂತ ನೀವೇ ಅಂದ್ರಿ, ನೀ ಎರಡು ಮೂರು ದಿವಸ ಗೊತ್ತಾಗಿದ್ದಿ. ಪೂರ್ವಭಾವಿ ಸಭೆ ಅಂದ್ರೇನು? ಒಂದು ತಿಂಗಳ ಮುಂಚೆ ಕರಿಬೇಕು ನೀವು. ಅವಾಗ ಎಷ್ಟು ಕಮಿಟಿಗಳಿದ್ದು ಊರಿನ ಎಲ್ಲ ಯುವಕರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಜನೋತ್ಸವ, ಊರು ಉತ್ಸವ ಆಗ್ತಿತ್ತು. ಇದು ಯಾರು ಕರೆ ಪಂಚಾಯತ್ ಅಧ್ಯ ಅಧ್ಯಕ್ಷರು ಗೊತ್ತಿಲ್ಲ. ನೀವೇ ಅಂದ್ರಿ ಇವಾಗ ನಮಗೆ ನಾಲ್ಕು ದಿವಸ ನೀವು ಗೊತ್ತಾಯ್ತು. ಯಾಕೆ ಬೇಕಾಯ್ತು ಈ ಕದಂಬದಲ್ಲಿ ಕದಂಬೋತ್ಸವ ತರಾತುರಿಯಿಂದ ಮಾಡುವಂಥದ್ದು? ಇದಕ್ಕೆ ನಾವು ವಿರೋಧ ಮಾಡ್ತೇವೆ. ಕದಂಬೋತ್ಸವ ಮಾಡೋದು ಬೇಡ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಹತ್ತು ಹಲವು ಗೊಬ್ಬರ ಕಂಪನಿಗಳು ಸಾವಯವ ಹೆಸರಿನಲ್ಲಿ ಕೆಲ ಕಂಪನಿಗಳ ಗೊಬ್ಬರ ಮಾರಾಟ ಮಾಡಿ ಹಣ ಮಾಡುತ್ತಿವೆ. ಆದರೆ ಇದಕ್ಕೆ ಅವಕಾಶ ನೀಡದೆ ನಾವೇ ಸ್ವತಃ ಗೊಬ್ಬರಗಳನ್ನು ತಯಾರಿಸಿಕೊಂಡು ಸ್ವಾವಲಂಬನೆ ಸಾಧಿಸಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಕೃಷಿ ಇಲಾಖೆಯು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ಸೌಲಭ್ಯ ವಿತರಿಸಿ ಮಾತನಾಡುತ್ತಾ, ಕಬ್ಬಿನ ಸಿಪ್ಪೆ ಬೆರೆಸಿ ಗೊಬ್ಬರ ಅಂತ ನೀಡುತ್ತಿದ್ದಾರೆ. ತೇವಾಂಶ ಸೇರಿಸಿ ನಲವತ್ತು ಕೆಜಿ ಮಾಡುವವರು ಇದ್ದಾರೆ. ಇದಕ್ಕೆ ಪರಿಹಾರ ಎಂದರೆ ನಾವೇ ಗೊಬ್ಬರ ತಯಾರಿಸಿಕೊಳ್ಳಬಹುದು ಎಂದರು.
ಕುಳ್ಳ ಕುಳ್ಳ ಇಲ್ಲ.
ಸಿಪಿ ಬಜಾರ್ ರಸ್ತೆಯಲ್ಲಿರುವ ಶ್ರೀ ಗೌರವೇಶ್ವರ ದೇವಸ್ಥಾನದಲ್ಲಿ ಶ್ರೀ ಗೌರಿ ಮಹಿಳಾ ಸಮಾಜದ ಸದಸ್ಯರಿಗೆ ಕೆಡಿಸಿಸಿ ಬ್ಯಾಂಕ್ ಹಾಗೂ ನಬಾರ್ಡ್ ಸಹಯೋಗದಲ್ಲಿ ಆರ್ಥಿಕ ಸಾಕ್ಷರತೆಯ ಬಗ್ಗೆ ಕಾರ್ಯಕ್ರಮ ನಡೆಸಲಾಯಿತು. ಕೆಡಿಸಿಸಿ ಬ್ಯಾಂಕಿನ ಪ್ರಧಾನ ಕಚೇರಿಯ ಸಿಬ್ಬಂದಿ ಪ್ರಕಾಶ್ ಎಸ್ ಹಿರೇಮಠಿವರು ಬ್ಯಾಂಕಿನ ಹಣಕಾಸು ವ್ಯವಹಾರ, R T G S, A T M, NEFT, debit, I M P S ಕುರಿತು ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಗೌರಿ ಮಹಿಳಾ ಸಮಾಜದ ಅಧ್ಯಕ್ಷೆ ಶ್ರೀಮತಿ ನಾಗರತ್ನ ಎಚ್ ಶೇಟ್ ಸೇರಿದಂತೆ ಸಂಘದ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದು ಮಾಹಿತಿ ಪಡೆದರು. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಸಿರ್ಸಿಯಲ್ಲಿ ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವ ನಾಡದೇವಿ ಸಿರ್ಸಿಯ ಶ್ರೀ ಮಾರಿಕಾಂಬ ದೇವಿಯ ಜಾತ್ರೆಯ ಪೂರ್ವ ತಯಾರಿಯ ಧಾರ್ಮಿಕ ಕಾರ್ಯಕ್ರಮದ ವಿಧಿವಿಧಾನದಂತೆ ಉತ್ತರ ದಿಕ್ಕಿನ ಅರಸಪ್ಪನ ಕಟ್ಟೆಯಲ್ಲಿ ಎರಡನೇ ಹೊರಬೀಡು ಸಂಪನ್ನಗೊಂಡಿತು. ಮಾರಿಕಾಂಬ ದೇವಿಯ ಉತ್ಸವ ಮೂರ್ತಿಯಿರುವ ಪಲ್ಲಕ್ಕಿಯನ್ನು ಮಾರಿಕಾಂಬ ದೇವಾಲಯದಿಂದ ಪೂಜೆಗೊಂಡ ಬಳಿಕ ಪಲ್ಲಕ್ಕಿಯನ್ನು ಭಕ್ತರ ಹೆಗಲ ಮೇಲೆ ಮರ್ಕಿದುರ್ಗಿ ದೇವಾಲಯಕ್ಕೆ ತಂದು ದೇವಿಗೆ ಪೂಜೆ ಸಲ್ಲಿಸಲಾಯಿತು. ಬಳಿಕ ಪಲ್ಲಕ್ಕಿಯನ್ನು ಜಾತ್ರಾ ಗದ್ದುಗೆಗೆ ಮೆರವಣಿಗೆಯ ಮೂಲಕ ತಂದು ಅಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಉತ್ತರ ದಿಕ್ಕಿನ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಗಡಿಗದ್ದುಗೆಯಾದ ಅರಸಪ್ಪನ ಕಟ್ಟೆಗೆ ತರಲಾಯಿತು. ಅಲ್ಲಿ ವಿಧ ವಿಧವಾದ ಪೂಜೆ ಪುನಸ್ಕಾರಗಳನ್ನು ಗಡಿದೇವರಿಗೆ ಸಲ್ಲಿಸಲಾಯಿತು. ಅಲ್ಲಿ ಗಡಿದೇವರಿಗೆ ಬಲಿ ಸಮರ್ಪಿಸುವ ಮೂಲಕ ಜಾತ್ರೆಗೆ ಸಾಂಪ್ರದಾಯಿಕವಾಗಿ ಆಮಂತ್ರಣ ಮಾಡಲಾಯಿತು. ನಂತರ ಪಲ್ಲಕ್ಕಿಯನ್ನು ದೇವಿ ಸಿಕ್ಕ ಸ್ಥಳವಾದ ಕೋಟೆಕೆರೆಗೆ ತಂದು ಪೂಜೆ ಸಲ್ಲಿಸಲಾಯಿತು. ನಂತರ ಪಲ್ಲಕ್ಕಿಯನ್ನು ಮತ್ತೆ ಮರ್ಕಿದುರ್ಗಿ ದೇವಸ್ಥಾನಕ್ಕೆ ತಂದು ಅಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಶ್ರೀ ಮಾರಿಕಾಂಬ ದೇವಾಲಯಕ್ಕೆ ತಂದು ಕೊನೆಯ ಮಂಗಳಾರತಿಯೊಂದಿಗೆ ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿಯಿಂದ ವಿಸರ್ಜನೆಗೊಳಿಸಲಾಯಿತು. ಅಲ್ಲಿಗೆ ಮಾರಿಕಾಂಬ ಜಾತ್ರೆಯ ಎರಡನೇ ಹೊರಬೀಡನ್ನು ಸಾಂಪ್ರದಾಯಿಕವಾಗಿ ಸಂಪನ್ನಗೊಳಿಸಿದಂತಾಗಿದೆ. ಹೊರಬೀಡಿನಲ್ಲಿ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ರವಿ ನಾಯಕ್, ಉಪಾಧ್ಯಕ್ಷ ಸುದೇಶ್ ಜೋಗಳೇಕರ್, ಧರ್ಮದರ್ಶಿಗಳಾದ ಸುಧೀರ್ ಹಂದ್ರಾಳ್, ಎಸ್ಪಿ ಶೆಟ್ಟಿ, ವತ್ಸಲಾ ಹೆಗಡೆ, ಬಾಬುದಾರರಾದ ಜಗದೀಶ್ ಗೌಡ್ರು, ಬಸವರಾಜ್ ಚಕ್ರಶಾಲಿ, ದಬ್ಬೆ ರಮೇಶ್, ವಿಜಯ್ ನಾಡಿಗ್ ಉಪಸ್ಥಿತರಿದ್ದರು.
ಶ್ರೀ ಶ್ರೀ ಕ್ಷೇತ್ರಪಾಲ ಭೂತರಾಜ್ ಕಿ.
ಸಿರ್ಸಿ ಯಾಣ ಕ್ರಾಸ್, ವಿಭೂತಿ ಫಾಲ್ಸ್, ಹಿಲ್ಲೂರು, ಮಾದನಗೇರಿ ಮಾರ್ಗವಾಗಿ ಗೋಕರ್ಣಕ್ಕೆ ನೂತನ ಅನುಸೂಚಿ ವಾಹನವನ್ನು ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಉದ್ಘಾಟಿಸಿದರು. ವಾಹನವು ಪ್ರತಿದಿನ ಬೆಳಗ್ಗೆ ಸಿರ್ಸಿಯಿಂದ ಎಂಟು ಗಂಟೆಗೆ ಹಾಗೂ ಮಧ್ಯಾಹ್ನ ಎರಡು ಗಂಟೆಗೆ ಹಾಗೂ ಗೋಕರ್ಣದ ಪ್ರತಿದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮತ್ತು ಮಧ್ಯಾಹ್ನ ನಾಲ್ಕು ಮೂವತ್ತು ಗಂಟೆಗೆ ಹೊರಡಲಿದೆ. ಈ ಬಸ್ಸು ದಿನಕ್ಕೆರಡು ಬಾರಿ ಸಿರ್ಸಿಯಿಂದ ಪ್ರವಾಸಿ ತಾಣಗಳಾದ ಯಾಣ, ವಿಭೂತಿ ಫಾಲ್ಸ್ ಹಾಗೂ ಗೋಕರ್ಣಕ್ಕೆ ಸಂಪರ್ಕ ಕಲ್ಪಿಸಲಿದೆ. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧಿಕಾರಿಗಳಾದ ಶ್ರೀ ಸರ್ವೇಶ್ ನಾಯ್ಕ್, ಮಹೇಶ್ ಜೋಗ್ಲೇಕರ್, ಪ್ರವೀಣ್ ಶೇಟ್, ಅರ್ಚನಾ ಪಾವಸ್ಕರ್, ಕಿರಣ್ ನಾಯ್ಕ್ ಉಪಸ್ಥಿತರಿದ್ದರು.
ಇದೇನು ಸುಮ್ಮನೆ ಇಟ್ಟಿದೆ ಇದು ಸುಮ್ಮನೆ ಇದು
ಸರ್, ಅದು ಇದಾಗ್ತದೆ, ಸೌಂಡ್ ಆಗ್ತದೆ, ಸ್ಟಾಪ್ ಆಗುತ್ತೆ, ಸ್ಟಾಪ್ ಮಾಡಲಿಕ್ಕೆ.
ಪಾಪ ಇಟ್ಕೊಂಡ್ರೆ ಹಿಂಗೆ ಆಗ್ಬಿಟ್ರೆ.
ಇಲ್ಲ ಸರ್, ಹಾಗೆ ಅಲ್ಲಿ ಒಂದು ಬಟನ್ ಇರ್ತದೆ ಸರ್ ಅಲ್ಲಿ.
ಹೆಗಡೆ ಕಟ್ಟ ದೇವನಹಳ್ಳಿ ಮಹೇಶ, ಹೆಗಡೆ ಕಟ್ಟ ದೇವನಹಳ್ಳಿ ಯಾರಿದ್ದಾರೆ ನೋಡಿ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. Uttara Kannada ಜಿಲ್ಲಾ ಬಿಜೆಪಿ ರೈತ ಮೋರ್ಚಾದ ಉಪಾಧ್ಯಕ್ಷರನ್ನಾಗಿ ಸಾಮಾಜಿಕ ಹೋರಾಟಗಾರ ಹಾಗೂ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರನ್ನು ನೇಮಕ ಮಾಡಲಾಗಿದೆ. ಬಿಜೆಪಿ ರೈತ ಮೋರ್ಚಾದ ಅಧ್ಯಕ್ಷ ರಮೇಶ್ ನಾಯ್ಕ್ ಕುಪ್ಪಳ್ಳಿ ಜಿಲ್ಲಾ ಪದಾಧಿಕಾರಿಯಾಗಿ ಪಟ್ಟಿಯನ್ನು ನೀಡಿದ್ದು, ಉಪಾಧ್ಯಕ್ಷರಾಗಿ ಅನಂತಮೂರ್ತಿ ಹೆಗಡೆ ಆಯ್ಕೆ ಮಾಡಲಾಗಿದೆ. ಜಿಲ್ಲೆಯಾದ್ಯಂತ ತಮ್ಮದೇ ಆದ ರೀತಿಯಲ್ಲಿ ಸಮಾಜ ಸೇವೆ ಮಾಡಿ ಜಿಲ್ಲೆಯ ಜನರ ಪಾಲಿನ ಬಡವರ ಬಂಧುವೆನಿಸಿದ ಅನಂತಮೂರ್ತಿ ಹೆಗಡೆಯವರಿಗೆ ಹುದ್ದೆ ನೀಡಿದ್ದು ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಲು ಇದು ಸಹಕಾರಿಯಾಗಿದೆ. ತಮಗೆ ನೀಡಿದ ಹುದ್ದೆಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದ ಅನಂತಮೂರ್ತಿ ಹೆಗಡೆ, ಪಕ್ಷದಲ್ಲಿ ಸೇವೆ ಮಾಡಲು ಹುದ್ದೆ ನೀಡಿದ್ದು ಸಂತಸವಾಗಿದೆ. ಅದರಲ್ಲೂ ರೈತ ಮೋರ್ಚಾದಲ್ಲಿ ಸೇವೆ ಸಲ್ಲಿಸುವ ಅವಕಾಶ ವಿಶೇಷವಾಗಿದ್ದು, ಪಕ್ಷದಲ್ಲಿ ರೈತರ ಪಾಲ್ಗೊಳ್ಳುವಿಕೆ ಹಾಗೂ ಅವರ ಸಮಸ್ಯೆಗಳನ್ನು ಪಕ್ಷದ ಹುದ್ದೆಯೊಂದಿಗೆ ಚರ್ಚಿಸಲು ಒಂದು ವೇದಿಕೆಯಾಗಿ ಸಿಕ್ಕಂತಾಗಿದೆ. ನನಗೆ ಹುದ್ದೆ ನೀಡಲು ಸಹಕರಿಸಿದ ಪಕ್ಷದ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ ಅವರಿಗೆ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಹಾಗೂ ರೈತ ಮೋರ್ಚಾದ ಅಧ್ಯಕ್ಷರಾದ ರಮೇಶ್ ನಾಯ್ಕ್ ಕುಪ್ಪಳ್ಳಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆಂದು ತಿಳಿಸಿದ್ದಾರೆ. ಸಿರ್ಸಿ ತಾಲೂಕಿನ ಚಿಪ್ಗಿ ಗ್ರಾಮದಲ್ಲಿ ಚಿರತೆ ಹೆಚ್ಚಾಗಿ ಕಂಡುಬರುತ್ತಿದ್ದು, ಚಿರತೆ ದಾಳಿಗೆ ಆಕಳು ಬಲಿಯಾಗಿದೆ. ಇದರಿಂದಾಗಿ ಚಿಪ್ಗಿ ಗ್ರಾಮಸ್ಥರು ಭಯಭೀತರಾಗಿದ್ದು, ಚಿರತೆಯನ್ನು ಹಿಡಿಯಲು ಆಗ್ರಹಿಸಿದ್ದಾರೆ. ಚಿಪ್ಗಿ ಗ್ರಾಮದ ಮಂಜುನಾಥ್ ದೇವರು ಹೆಗಡೆ ಇವರ ಮನೆಯಲ್ಲಿ ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿದ್ದ ಕರುವನ್ನು ಚಿರತೆ ತಿಂದು ಹಾಕಿರುವುದು ಕಂಡು ಬಂದಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.